ಕನ್ನಡದ ನಂಬರ್ ಒನ್ ದಿನಪತ್ರಿಕೆ ವಿಜಯವಾಣಿಯಲ್ಲಿ ಪ್ರಕಟವಾಗಿರುವ ಈ ದಿನದ ಮಹತ್ವದ ಸುದ್ದಿಗಳನ್ನೊಮ್ಮೆ ನೋಡೋಣ. ಅಹಮದಾಬಾದ್ ವಿಮಾನ ನಿಲ್ದಾಣದಿಂದ ಟೇಕ್ ಆಫ್ ಆದ ವಿಮಾನದ ಪೈಲಟ್ ಕ್ಯಾಪ್ಟನ್ ಸುಮಿತ್ ಸಭರ್ವಾಲ್ ವಿಮಾನದಲ್ಲಿ ಸಮಸ್ಯೆ ಕಂಡು ಬಂದ ತಕ್ಷಣದ ಅಹಮದಾಬಾದ್ ಏರ್ ಟ್ರಾಫಿಕ್ ಕಂಟ್ರೋಲ್ ಕಳುಹಿಸಿದ ಸಂದೇಶ ಬಹಿರಂಗವಾಗಿದ್ದು, ವಿಮಾನ ದುರಂತದ ಕಾರಣ ಕಂಡುಕೊಳ್ಳುವಲ್ಲಿ ತನಿಖೆಯಲ್ಲಿ ಇದು ಮಹತ್ವದ ಪಾತ್ರ ವಹಿಸಲಿದೆ. Mayday mayday mayday, no power no thrust going down ಎಂಬ ಸಂದೇಶವನ್ನು ಅವರು ರವಾನಿಸಿದ್ರು. ವಿಮಾನ ಶಕ್ತಿ ಕಳೆದುಕೊಂಡಿದ್ದು ಕೆಳಕ್ಕೆ ಬೀಳುತ್ತಿದೆ ಎಂಬುದು ಈ ಸಂದೇಶದ ಸಾರಾಂಶವಾಗಿದೆ. ಈ ಸಂದೇಶ ಕಳುಹಿಸುವ ವೇಳೆಗೆ ವಿಮಾನ ಪತನಗೊಂಡಿತ್ತು. ವಿಮಾನ ದುರಂತಕ್ಕೆ ಸಂಬಂಧಿಸಿದ ಮತ್ತಷ್ಟು ವರದಿಗಳಿಗೆ ಇಂದಿನ ವಿಜಯವಾಣಿ ಓದಿ. ಸುದೀರ್ಘ ಇಪ್ಪತ್ತೇಳು ವರ್ಷಗಳ ಪ್ರಶಸ್ತಿ ಬರ ಕೊನೆಗೊಳಿಸಿರುವ ದಕ್ಷಿಣ ಆಫ್ರಿಕಾ ತಂಡ ಐಸಿಸಿ ವಿಶ್ವ ಟೆಸ್ಟ್ ಚಾಂಪಿಯನ್ಶಿಪ್ ಮೂರನೇ ಆವೃತ್ತಿಯಲ್ಲಿ ಚಾಂಪಿಯನ್ ಆಗಿ ಹೊರಹೊಮ್ಮಿದೆ. ಇದು ಹರಿಣಗಳಿಗೆ ಚೊಚ್ಚಲ ಐಸಿಸಿ ವಿಶ್ವ ಕಿರೀಟವೂ ಆಗಿದೆ. ಟೆಂಬಾ ಬವುಮಾ ಬಳಗ ಶನಿವಾರ ಮುಕ್ತಾಯಗೊಂಡ ಫೈನಲ್ನಲ್ಲಿ ಆಸ್ಟ್ರೇಲಿಯಾ ಎದುರು ಐದು ವಿಕೆಟ್ಗಳ ಗೆಲುವಿನೊಂದಿಗೆ ಚೋಕರ್ಸ್ ಎಂಬ ಹಣೆಪಟ್ಟಿಯು ಕಳಚಿತು. ಸಾವಿರದ ಒಂಬೈನೂರ ತೊಂಬತ್ತೆಂಟರಲ್ಲಿ ಕೊನೆಯದಾಗಿ ಐಸಿಸಿ ನಾಕೌಟ್ ಪ್ರಶಸ್ತಿ ಜಯಿಸಿದ್ದ ದಕ್ಷಿಣ ಆಫ್ರಿಕಾ ಕಳೆದೊಂದು ವರ್ಷದಲ್ಲಿ ಆಡಿದ ನಾಲ್ಕನೇ ಐಸಿಸಿ ಟ್ರೋಫಿ ಫೈನಲ್ ಇದಾಗಿದ್ದು, ಹಿಂದಿನ ಮೂರು ಬಾರಿಯೂ ಮುಗ್ಗರಿಸಿತ್ತು. ವಿವರವಾದ ವರದಿ ಕ್ರೀಡಾಪುಟದಲ್ಲಿ ಪ್ರಕಟವಾಗಿದೆ. ರಾಷ್ಟ್ರೀಯ ಪರೀಕ್ಷಾ ಏಜೆನ್ಸಿಯ ರಾಷ್ಟ್ರೀಯ ಅರ್ಹತಾ ಮತ್ತು ಪ್ರವೇಶ ಪರೀಕ್ಷೆಯ ಫಲಿತಾಂಶ ಪ್ರಕಟಿಸಿದ್ದು, ರಾಜ್ಯದ ಏಳು ವಿದ್ಯಾರ್ಥಿಗಳು ಟಾಪ್ ನೂರರಲ್ಲಿ ಸ್ಥಾನ ಪಡೆದಿದ್ದಾರೆ. ಈ ಪೈಕಿ ಅಖಿಲ ಭಾರತ ಮಟ್ಟದಲ್ಲಿ ಹದಿನೇಳನೇ ರ್ಯಾಂಕ್ ಪಡೆದಿರುವ ಮಂಗಳೂರಿನ ಎಕ್ಸ್ಪರ್ಟ್ ಪದವಿ ಪೂರ್ವ ಕಾಲೇಜಿನ ನಿಖಿಲ್ ಸೊನ್ನದ್ ಶೇಕಡಾ ತೊಂಬತ್ತೊಂಬತ್ತು ಪಾಯಿಂಟ್ ಒಂಬತ್ತು ಒಂಬತ್ತು ಅಂಕ ಪಡೆಯುವ ಮೂಲಕ ರಾಜ್ಯಕ್ಕೆ ಟಾಪರ್ ಆಗಿದ್ದಾರೆ. ಅಖಿಲ ಭಾರತ ಮಟ್ಟದಲ್ಲಿ ರಾಜಸ್ಥಾನದ ಮಹೇಶ್ ಕುಮಾರ್ ಮೊದಲ ಸ್ಥಾನದಲ್ಲಿದ್ದರೆ, ಮಧ್ಯಪ್ರದೇಶದ ಉತ್ಕರ್ಷ್ ಅವಧಿಯ ಎರಡನೇ ಹಾಗೂ ಮಹಾರಾಷ್ಟ್ರದ ಕೃಷಾಂಗ್ ಜೋಶಿ ಮೂರನೇ ರ್ಯಾಂಕ್ ಪಡೆದಿದ್ದಾರೆ. ವಿದ್ಯಾರ್ಥಿಗಳ ಸಾಧನೆ ಕುರಿತ ವಿವರಕ್ಕೆ ಇಂದಿನ ವಿಜಯವಾಣಿ ಓದಿ. ಇಸ್ರೇಲ್ ಹಾಗೂ ಇರಾನ್ ನಡುವಿನ ಉದ್ವಿಗ್ನತೆ ಮತ್ತಷ್ಟು ತೀವ್ರಗೊಂಡಿದ್ದು, ಇರಾನ್ನ ಉಡಾಯಿಸಲಾದ ಕ್ಷಿಪಣಿಗಳು ಇಸ್ರೇಲ್ನ ಅತ್ಯಾಧುನಿಕ ವಾಯು ರಕ್ಷಣಾ ವ್ಯವಸ್ಥೆಯಾದ ಐರನ್ ಡೋಮ್ ಭೇದಿಸಿ ಟೆಲ್ ಅವೀವ್ನ ಭಾಗದಲ್ಲಿ ಸ್ಫೋಟಗೊಂಡಿವೆ. ಈ ದಾಳಿಯಿಂದ ಟೆಲ್ ಅವೀವ್, ರಿಶಾನ್ ಲೆಜಿಯಾನ್ ಮತ್ತು ರಾಮತ್ ಗಾನ್ ಪ್ರದೇಶಗಳಲ್ಲಿ ಹಾನಿಯಾಗಿವೆ. ಅನೇಕರಿಗೆ ಗಾಯವಾಗಿದ್ದು, ಸಾವಿನ ಸಂಖ್ಯೆ ನಿಖರವಾಗಿ ತಿಳಿದುಬಂದಿಲ್ಲ. ಇಸ್ರೇಲ್ನ ರಾಜಧಾನಿ ಜೆರುಸಲೇಂ ಮತ್ತು ಟೆಲ್ ಅವೀವ್ ಸುತ್ತ ಇರಾನ್ ಸುಮಾರು ನೂರ ಐವತ್ತು ಕ್ಷಿಪಣಿಗಳ ಮೂಲಕ ದಾಳಿ ನಡೆಸಿದೆ. ಘರ್ಷಣೆ ಕುರಿತ ವಿಸ್ತೃತ ವರದಿ ದೇಶ ವಿದೇಶ ಪುಟದಲ್ಲಿದೆ. ಆರ್ಸಿಬಿ ತಂಡದ ವಿಜಯೋತ್ಸವದ ವೇಳೆ ಕಾಲ್ತುಳಿತ ದುರಂತ ಸಂಭವಿಸಿರುವುದರಿಂದ ಎಚ್ಚೆತ್ತಿರುವ ಬಿಸಿಸಿಐ ಕ್ರಿಕೆಟ್ ಟೂರ್ನಿಗಳ ಬಳಿಕ ಗೆಲುವಿನ ಸಂಭ್ರಮ ಆಚರಿಸುವ ಬಗ್ಗೆ ಮಾರ್ಗಸೂಚಿಗಳನ್ನು ರೂಪಿಸಲು ಮುಂದಾಗಿದೆ. ಶನಿವಾರ ನಡೆದ ಬಿಸಿಸಿಐ ಸಭೆಯಲ್ಲಿ ಈ ಬಗ್ಗೆ ಗಂಭೀರವಾಗಿ ಚರ್ಚಿಸಲಾಗಿದೆ. ಹೆಚ್ಚಿನ ಸಂಖ್ಯೆಯ ಜನರು ಸೇರುವ ಕ್ರೀಡಾಕೂಟ ಮತ್ತು ಸಂಭ್ರಮಾಚರಣೆ ವೇಳೆ ಎಚ್ಚರಿಕೆ ವಹಿಸಲು ಸಮಗ್ರ ಮಾರ್ಗಸೂಚಿಗಳನ್ನು ರೂಪಿಸಲು ಸಮಿತಿಯನ್ನು ರಚಿಸಿದೆ. ವಿವರಕ್ಕೆ ಕ್ರೀಡಾಪುಟ ನೋಡಿ.
ಕಲ್ಯಾಣ ಕರ್ನಾಟಕದ ಅಭಿವೃದ್ಧಿಯೊಂದಿಗೆ ಸಮಗ್ರ ಕರ್ನಾಟಕದ ವಿಕಾಸಕ್ಕೆ ಸರ್ಕಾರ ಬದ್ಧವಾಗಿದೆ. ಡಾಕ್ಟರ್ ಡಿಎಂ ನಂಜುಂಡಪ್ಪ ವರದಿ ನೀಡಿ ಎರಡು ದಶಕವಾಗಿದ್ದರಿಂದ ಹಿಂದುಳಿದ ಪ್ರದೇಶಗಳಲ್ಲಿ ಇದುವರೆಗಿನ ಅಭಿವೃದ್ಧಿ ಆಧರಿಸಿ ಹೊಸದಾಗಿ ಸೂಚ್ಯಂಕ ನಿಗದಿಪಡಿಸುವ ನಿಟ್ಟಿನಲ್ಲಿ ಆರ್ಥಿಕ ತಜ್ಞ ಗೋವಿಂದರಾವ್ ಅಧ್ಯಕ್ಷತೆಯಲ್ಲಿ ಉನ್ನತ ಸಮಿತಿ ವರದಿಯಂತೆ ಈ ಭಾಗಕ್ಕೆ ವಿಶೇಷ ಅನುದಾನ ನೀಡಿ ಮುಂದುವರಿಸುವುದಾಗಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಹೇಳಿದರು. ಜಿಲ್ಲಾ ಕ್ರೀಡಾಂಗಣದಲ್ಲಿ ಶನಿವಾರ ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್, ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ ಹಾಗೂ ಕಲ್ಯಾಣ ಕರ್ನಾಟಕ ಪ್ರದೇಶಾಭಿವೃದ್ಧಿ ಮಂಡಳಿ ಸಹಯೋಗದಡಿ ಆಯೋಜಿಸಿದ್ದ ಆರೋಗ್ಯ ಆವಿಷ್ಕಾರ ಯೋಜನೆಗೆ ಚಾಲನೆ ಕಾರ್ಯಕ್ರಮದಲ್ಲಿ ಏಳು ಜಿಲ್ಲೆಗಳ ನಾಲ್ನೂರ ನಲವತ್ತು ಪಾಯಿಂಟ್ ಆರು ಮೂರು ಕೋಟಿ ರೂಪಾಯಿ ವೆಚ್ಚದ ವಿವಿಧ ಕಾಮಗಾರಿಗಳಿಗೆ ಅಡಿಗಲ್ಲು ಹಾಗೂ ಜಿಲ್ಲಾ ಬಂಜಾರ ಭವನದ ಉದ್ಘಾಟನೆ ನೆರವೇರಿಸಿ ಮಾತನಾಡಿದರು. ಕಾರ್ಯಕ್ರಮದ ವಿವರ ಸಮಸ್ತ ಕರ್ನಾಟಕ ಪುಟದಲ್ಲಿದೆ. ಅಪ್ಪ ಎಂದರೆ ಮಕ್ಕಳಿಗೆ ರಕ್ಷಣೆಯ ದೊಡ್ಡ ಭರವಸೆ, ಆಪ್ತತೆಯ ಭಾವ, ಮಕ್ಕಳನ್ನ ಸದಾ ಪ್ರಭಾವಿಸುವ ಮತ್ತು ಕುತೂಹಲ ಮೂಡಿಸುವ ವ್ಯಕ್ತಿತ್ವ. ಅದರಲ್ಲೂ ಅಪ್ಪ ಸಾಹಿತಿಯಾಗಿದ್ರೆ ಮಕ್ಕಳ ಭಾವಾಲೋಕವೂ ವಿಶಾಲವಾಗಿರುತ್ತೆ, ಕಲಿಯಲು ಹೆಚ್ಚೆಚ್ಚು ಸಂಗತಿಗಳು ಸಿಗತ್ವೆ. ಹಾಗಾಗಿ ಸಾಹಿತಿಗಳ ಮಕ್ಕಳು ತಂದೆಯ ಕುರಿತು ಕಟ್ಟಿಕೊಡುವ ನೆನಪುಗಳು ಇತರರಿಗೂ ಸ್ಫೂರ್ತಿ. ಫಾದರ್ಸ್ ಡೇ ಪ್ರಯುಕ್ತ ಅನುಭವ ಕುರಿತ ಲೇಖನ ಇಂದಿನ ವಿಹಾರ ಪುರವಣಿಯಲ್ಲಿದೆ. ತೆಲುಗಿನ the India house ಚಿತ್ರದ ಶೂಟಿಂಗ್ ವೇಳೆ ಟ್ಯಾಂಕ್ ಸ್ಫೋಟಿಸಿ ಸೆಟ್ಗೆ ನೀರು ನುಗ್ಗಿದ್ದ ವಿಲಕ್ಷಣ ಘಟನೆ ಹಸಿರಿರುವಾಗಲೇ ಅದೇ ರೀತಿಯ ಮತ್ತೊಂದು ಆಕ್ಸಿಡೆಂಟ್ ನಡೆದಿದೆ. ಹರ್ಷವರ್ಧನ್ ರಾಣೆ ಮತ್ತು ಸೋನಂ ಬಾಜ್ವಾ ಮುಖ್ಯ ಭೂಮಿಕೆಯಲ್ಲಿ ನಟಿಸ್ತಾ ಇರುವ ಏಕ್ ದಿವಾನೆ ಕಿ ದಿವಾನಿಯತ್ ಚಿತ್ರೀಕರಣದ ಗುರುವಾರ ಪೂರ್ಣಗೊಂಡಿದ್ದು, ಕುಂಬಳಕಾಯಿ ಒಡೆದ ಚಿತ್ರತಂಡ ಪಟಾಕಿ ಸಿಡಿಸಿ ಕೇಕ್ ಕತ್ತರಿಸಿ ಸಂಭ್ರಮಿಸಿದೆ. ಆಗ ನೂರಾರು ಹೀಲಿಯಂ ಬಲೂನ್ಗಳನ್ನು ಸಹ ಸೆಟ್ಗೆ ತರಲಾಗಿದೆ. ನಾಯಕ ಹರ್ಷವರ್ಧನ್, ನಾಯಕಿ ಸೋನಂ ಇಬ್ಬರು ಕೇಕ್ ಕತ್ತರಿಸುವಾಗ ಅವರ ಹಿಂದೆಯೇ ಬಲೂನುಗಳು ಬೆಂಕಿ ಕಿಡಿ ತಾಗಿ ಸ್ಫೋಟಗೊಂಡಿವೆ. ಈ ಘಟನೆಯಿಂದ ಕೆಲ ಕ್ಷಣ ಚಿತ್ರತಂಡದವರು ವಿಚಲಿತರಾಗಿದ್ದಾರೆ. ವಿವರವಾದ ವರದಿ ಉಲ್ಲಾಸಪುಟದಲ್ಲಿದೆ. ಇವಷ್ಟೇ ಅಲ್ಲ, ಮುಂಜಾನೆ ಮಾತು, ಅಂತರಂಗ, ಭವಿಷ್ಯ, ಮನೋವಿಕಾಸದ ಕಾಲಂಗಳು, ಕ್ರೀಡೆ, ಸಿನಿಮಾ, ದೇಶ ವಿದೇಶಗಳ ಪರಪರ ಸುದ್ದಿಗಳ ವಿಶೇಷಗಳಿಗಾಗಿ ವಿಜಯವಾಣಿ ಓದಿ.